ಇವತ್ತು ನಿಮಗೆ ಹಲಸಿನ ಬೀಜವನ್ನು ಒಂದು ನಾಲ್ಕು ಐದು ತಿಂಗಳು ಸ್ಟೋರ್ ಮಾಡುವ ವಿಧಾನವನ್ನು ಹೇಳಿಕೊಡುವ. ಐದು ತಿಂಗಳು ಹಾಳೇ ಆಗುದಿಲ್ಲ, ಹಾಳಾಗದ ರೀತಿಯಲ್ಲಿ ಹೇಳಿಕೊಡುವ ಇವತ್ತು. ಅಷ್ಟು ಹಲಸಿನ ಬೀಜ ಉಂಟು, ಹಳೆ ಕಾಲದ ವಿಧಾನವನ್ನು ನಿಮಗೆ ಹೇಳಿಕೊಡುವ ಇವತ್ತು. ಇದೆಲ್ಲ ಹಾಕ್ಲಿಕ್ಕಿಲ್ಲ, ಇದು ಕಟ್ಟಾಗಿದೆ ಅಲ್ಲ, ತುಂಡು ಮಾಡಿದೆಲ್ಲ ಸಪ್ರೇಟ್ ಆಗಿ ಇಡಬೇಕು ನೋಡಿ. ಇದಕ್ಕೆ ಇದು ತುಂಡು ಇದ್ರೆ ಹಾಳಾಗ್ತದೆ, ಇಂಥ ಎಲ್ಲ ಹಾಕ್ಲಿಕ್ಕಿಲ್ಲ. ಇದರಲ್ಲಿ ಉಂಟಲ್ಲ ನೀರಿನ ಪಸೆ ಸ್ವಲ್ಪ ಕೂಡ ಇರಬಾರ್ದು, ಅಂದ್ರೆ ನೀರಿನ ಅಂಶ ಸ್ವಲ್ಪ ಕೂಡ ಇರಬಾರ್ದು. ನೀರಿನ ಅಂಶ ಇದ್ರೆ ಅದು ಮೊಳಕೆ ಬಂದು ಹಾಳಾಗ್ತದೆ. ಹಲಸಿನ ಬೀಜವನ್ನು ಒಂದು ಐದು ಆರು ದಿವಸ ಒಣಗಬೇಕು, ಅಂದ್ರೆ ನೆಲದಲ್ಲಿ ಇಟ್ಟರೆ ಒಣಗ್ತದೆ ಅದು. ಚಂದ ಮಾಡಿ ಒಣಗಿದೆ ನೋಡಿ. ಇಂಥ ಎಲ್ಲ ಹಾಕ್ಲಿಕ್ಕಿಲ್ಲ, ಹಾಳಾಗ್ತದೆ ಬೇಗ. ಇದೇ ನೋಡಿ ಸೊಪ್ಪು ಬೇಕಾದದ್ದು, ಇದು ಎಂಜಿ ಸೊಪ್ಪು ಅಂತ ನಾವು ಹೇಳೋದು ಇದಕ್ಕೆ. ಇದರ ನೀರಿನ ಪಸೆ ಇರಬಾರ್ದು, ಸ್ವಲ್ಪ ಒಣಗ್ಲಿಕ್ಕೆ ಇಡಬೇಕು. ಮಳೆ ಬಂದೆಲ್ಲ ಸ್ವಲ್ಪ ನೀರಿನ ಪಸೆ ಉಂಟು, ಇಲ್ಲಿ ಇಟ್ಟು ಬಿಡುವ, ಅದು ಒಣಗ್ತದೆ. ಸ್ವಲ್ಪ ಕೂಡ ಪಸೆ ಇರಬಾರ್ದು ನೀರಿದ್ದು, ಪಸೆ ಇದ್ರೆ ಬೇಗ ಹಾಳಾಗ್ತದೆ. ಈಗ ಸ್ವಲ್ಪ ಒಣಗಲಿ, ಅದು ಪಸೆ ಹೋದ್ರೆ ಆಯ್ತು. ಇದೆ ನೋಡಿ ಎಲೆ, ಬೇರೆ ಎಲೆ ಎಲ್ಲ ಆಗುದಿಲ್ಲ ನೋಡಿ, ಈ ರೀತಿ ಉಂಟು. ಒಂದು ಮಣ್ಣಿನ ಪಾತ್ರೆ ನಾನು ತಗೊಂಡಿದ್ದೇನೆ ಸ್ಟೋರ್ ಮಾಡಿರ್ಲಿಕ್ಕೆ, ಮತ್ತೆ ಪ್ಲಾಸ್ಟಿಕ್ ಕೂಡ ಆಗ್ತದೆ. ಎರಡು ರೀತಿಯಲ್ಲಿ ನಿಮ್ಗೆ ಇವತ್ತು ತೋರಿಸುವ. ನೋಡಿ ಮಣ್ಣಿನ ಮಡಿಕೆ ಸ್ವಲ್ಪ ಈ ಸೊಪ್ಪು ಉಂಟಲ್ಲ, ನಾನೀಗ ತಂದೇನೆ, ಅದರ ನೀರಿನ ಅಂಶ ಎಲ್ಲ ಹೋಗ್ಬೇಕು, ಎಲ್ಲ ಹೋಗಿದೆ. ಮೊದಲಿಗೆ ಸ್ವಲ್ಪ ಹಾಕುವ. ಮತ್ತೆ ಈ ಮಡಿಕೆಯಲ್ಲಿ ಉಂಟಲ್ಲ ಸ್ವಲ್ಪ ಕೂಡ ನೀರಿರಬಾರ್ದು. ಮೊನ್ನೆ ತೊಳೆದಿಟ್ಟಿದ್ದೇನೆ, ಈಗ ಡ್ರೈ ಆಗಿದೆ. ಸ್ವಲ್ಪ ಸೊಪ್ಪು ಕೆಳಗೆ ಹಾಕುದು, ಹುಳ ಎಲ್ಲ ಇರ್ತದೆ ಈ ಸೊಪ್ಪಲ್ಲಿ, ನೋಡ್ಕೊಳ್ಬೇಕು. ಈ ಸೊಪ್ಪನ್ನು ಹಾಕಿ ಈ ಹಲಸಿನ ಬೀಜವನ್ನು ಹೀಗೆ ಹಾಕಿ ಬಿಡುದು. ಹೀಗೆ ಹಾಕಿ ವಾಪಸ್ ಸೊಪ್ಪು ಹಾಕುದು ಸ್ವಲ್ಪ ಸೊಪ್ಪು ಹಾಕಿದ್ದೇನೆ, ವಾಪಸ್ ಹಲಸಿನ ಬೀಜನ ವಾಪಸ್ ಹಾಕಿದ್ರೆ ಆಯ್ತು. ಮತ್ತೆ ಇದಕ್ಕೆ ಉಪ್ಪೆಲ್ಲ ಹಾಕ್ಲಿಕ್ಕಿಲ್ಲ, ಎಂತ ಕೂಡ ಹಾಕ್ಲಿಕ್ಕಿಲ್ಲ. ಹೀಗೆ ಮಾಡಿ ಮತ್ತೆ ಸೊಪ್ಪನ್ನು ಹಾಕಿ ಇಡುದು. ಅದೇ ರೀತಿ ಸೊಪ್ಪು ಇಲ್ಲಾಂದ್ರೆ ಗುಡ್ಡೆಯಲ್ಲಿ ಇರ್ತದೆ, ಅದನ್ನು ತಂದು ಹೀಗೆ ಹಾಕಿದ್ರೆ ನಿಮಗೆ ಐದು ತಿಂಗಳವರೆಗೆ ಎಂತ ಹಾಳಾಗುದಿಲ್ಲ. ತೊಟ್ಟೆ ಅಂತ ತಕೊಂಡು ಗಟ್ಟಿ ಕಟ್ಟಬೇಕು ಮಾತ್ರ. ಮತ್ತೆ ಮೊದಲೆಲ್ಲ ನೋಡಿ ಸಾಂತನೆ ಮಾಡಿ ಇಡ್ತಿದ್ರು, ಅಂದ್ರೆ ಹಲಸಿನ ಬೀಜವನ್ನು ಬೇಯಿಸಿ ಒಣಗಿಸಿ ಇಡುದು. ಅದು ಮಾತ್ರ ಗಟ್ಟಿ ತಿನ್ಲಿಕ್ಕೆ ಮಾತ್ರ, ಇದು ಪದಾರ್ಥ ಮಾಡ್ಲಿಕ್ಕೆಲ್ಲ ಆಗ್ತದೆ. ಗಟ್ಟಿ ಕಟ್ಟುದು, ಗಾಳಿ ಮಾತ್ರ ಹೋಗ್ಬಾರ್ದು. ಮತ್ತೆ ಒಂದು ಐದು ತಿಂಗಳು ಬಿಟ್ಟು ಪದಾರ್ಥ ಮಾಡ್ಬೋದು. ಅದಕ್ಕೆ ಮೊದಲು ಕೂಡ ಮಾಡ್ಬೋದು, ಬೇಗ ಹಾಳಾಗುದು, ಇದು ಬೇಗ ಹಾಳಾಗ್ತದೆ ಈ ಬೀಜ. ಎಲ್ಲಿಯಾದ್ರೂ ಮಣ್ಣಿನ ಮಡಿಕೆ ಇಲ್ಲದಿದ್ರೆ ಈ ಪ್ಲಾಸ್ಟಿಕ್ ಕೂಡ ಆಗ್ತದೆ ನೋಡಿ. ಈ ರೀತಿ ಹಾಕ್ಬೇಕು ಮೊದಲು. ಆ ಮಣ್ಣಿನ ಮಡಿಕೆಯಲ್ಲಿ ನಾನು ಹೇಗೆ ಸ್ಟೋರ್ ಮಾಡಿದೆ ಅದೇ ರೀತಿ ಹಾಕಿದ್ರೆ ಆಯ್ತು. ಮತ್ತೆ ಇದನ್ನು ಹಾಕುದು ಬೀಜ, ಈ ತುಂಡಾದ ಬೀಜ ಎಲ್ಲ ಆಗುದಿಲ್ಲ. ವಾಪಸ್ ಇದಕ್ಕೆ ಸೊಪ್ಪು ಹಾಕ್ಬೇಕು.
ಇದರ ಮೇಲೆ ಸೊಪ್ಪು ಹಾಕಿ ಮತ್ತೆ ಗಟ್ಟಿ ಕಟ್ಟಿಡುದು. ಇದು ನಿಮಗೆ ತೋರಿಸ್ಬೇಕಲ್ಲ, ಇಲ್ಲದ್ರೆ ಮಣ್ಣಿನ ಮಡಿಕೆ ಎಲ್ಲ ಇಲ್ಲದಿದ್ರೆ ನಿಮಗೆ ಹೀಗೆ ಸಹ ಸ್ಟೋರ್ ಮಾಡಿ ಇಡ್ಬೋದು. ಹಲಸಿನ ಹಣ್ಣು ಆಗುವ ಸೀಸನ್ ಈಗ ಹಲಸಿನ ಬೀಜ ಕೂಡ ಸಿಗ್ತದೆ ನಿಮಗೆ. ಇಲ್ಲದ ಹಲಸಿನ ಬೀಜ ಜಾಸ್ತಿ ಇದ್ರೆ ಈ ರೀತಿ ಸ್ಟೋರ್ ಮಾಡಿ ಇಡಿ, ಐದು ತಿಂಗಳು ಹಾಳಾಗುದಿಲ್ಲ.